ಸಾವಿರಾರು ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ಮಂಡ್ಯ ಜಿಲ್ಲೆಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಸಾಕಷ್ಟು ಬದಲಾವಣೆಯನ್ನು ಮಾಡಬೇಕು. ಒಳ್ಳೊಳ್ಳೆ ವಿದ್ಯಾರ್ಥಿ ನಿಮ್ಮನ್ನೆಲ್ಲ ನೋಡಿದ್ರೆ ಬಹಳ ಸಂತೋಷ ಆಗುತ್ತೆ. ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಕಾಣ್ತಾ ಇದ್ದೀವಿ. ಆ ಒಬ್ರು ನೋಡಿದ್ರೆ ಆ ಒಬ್ರು ಚಾಮುಂಡೇಶ್ವರಿ ಕಾಣ್ತೀರಿ, ಮತ್ತೊಬ್ರು ಅಕ್ಕಮಹಾದೇವಿ ಕಾಣ್ತೀರಿ, ಮತ್ತೊಬ್ರು ಆ ಒಬ್ಬೊಬ್ರು ನೋಡಿದ್ರೆ ಒಂದೊಂದು ವಿವಿಧ ರೀತಿಯ ಮುಂದೆ ಸಾಧನೆ ಮಾಡ್ತಕ್ಕಂಥ ಒಂದು ದೈವ ಶಕ್ತಿ ಇದೆ, ಮತ್ತೊಬ್ಬರಲ್ಲಿ ಆರ್ಥಿಕವಾದ ಶಕ್ತಿ ಇದೆ, ಮತ್ತೊಬ್ಬರಲ್ಲಿ ರಾಜಕೀಯ ಶಕ್ತಿ ಇದೆ, ಮತ್ತೊಬ್ಬರಲ್ಲಿ ವಿವಿಧ ಕ್ರೀಡೆಯಲ್ಲಿ ಇರ್ತಕ್ಕಂಥ ಶಕ್ತಿ ಇದೆ, ಕೆಲವರಲ್ಲಿ ಚಿತ್ರನಟಿಯರು ಮೇಡಮ್ ಕೂತಿದ್ದಾರೆ ಟಿ ಶರ್ಟ್ ಹಾಕೊಂಡು ಚಿತ್ರನಟಿಯರಾಗ್ತಕ್ಕಂಥದ್ದು, ಹೀಗೆ ಸಾಕಷ್ಟು ಬದಲಾವಣೆಗಳು ಮಾಡಲಿಂಗ್ ಆಗ್ಬೋದು. ಆ ಈ ರೀತಿಯ ಸಾಕಷ್ಟು ಕಲೆಗಳನ್ನು ನಿಮ್ಮಲ್ಲಿ ಕಾಣ್ತಾ ಇದೆ ಅಲ್ವಾ? ಹಾಗಾಗಿ ನಿಮ್ಗೆ ಯಾವ್ಯಾವ್ದ್ರಲ್ಲಿ ಆಸಕ್ತಿ ಇದೆಯೋ ಅಂತ ವಿಷಯಗಳನ್ನ ತಾವು ಮೈಗೂಡಿಸ್ಕೊಂಡು ಯಾವತ್ತೂ ಸಹ ಸೋಮಾರಿತನವನ್ನ ಬಿಡಬೇಕು. ನಾವೆಲ್ಲ ಕಠಿಣ ಶ್ರಮವನ್ನ ಪಡ್ಬೇಕು ಅಲ್ವಾ? ಎಂಟು ಮೂರ್ಲಿ ಎಷ್ಟು? ಎಂಟು ಮೂರ್ಲಿ ಇಪ್ಪತ್ನಾಲ್ಕು. ಎಂಟು ಗಂಟೆ ಚೆನ್ನಾಗಿ ವಿದ್ಯಾಭ್ಯಾಸವನ್ನ ಮಾಡಬೇಕು, ಎಂಟು ಗಂಟೆ ನಿದ್ದೆಯನ್ನು ಮಾಡಬೇಕು ಅಲ್ವಾ? ಆರೋಗ್ಯವನ್ನು ಕಾಪಾಡಬೇಕು. ಎಂಟು ಗಂಟೆಗಳ ಕಾಲ ನಿತ್ಯ ಸಮಾಜ ಸೇವೆಗಳನ್ನು ಮಾಡ್ತಕ್ಕಂಥದ್ದು, ಗಿಡ ನೆಡ್ತಕ್ಕಂಥದ್ದು, ಪರಿಸರವನ್ನು ಕಾಪಾಡ್ತಕ್ಕಂಥದ್ದು. ಕಾನೂನು ಬಗ್ಗೆ ಪುಸ್ತಕ ನಾವು ವಕೀಲರಾದವರು ಓದಬೇಕು ಅಂತಕ್ಕಂಥದ್ದಿಲ್ಲ. ಈ ಪುಸ್ತಕದ ಬೆಲೆ ಮಾನ್ಯ ನ್ಯಾಯಮೂರ್ತಿಗಳು ಇದು ಪ್ರಿಂಟ್ ಮಾಡೋಕೆ ನೂರ ನಲ್ವತ್ತು ರೂಪಾಯಿ ಖರ್ಚಾಗುತ್ತೆ. ಎಷ್ಟು? ನೂರ ನಲ್ವತ್ತು. ಆದ್ರೆ ಮಾನ್ಯ ನ್ಯಾಯಮೂರ್ತಿಗಳು ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಕಾನೂನು ಸೇವೆಗಳ ಪ್ರಾಧಿಕಾರದ ರಾಜ್ಯ ಮಟ್ಟದ ಕಾರ್ಯದರ್ಶಿಗಳಾಗಿ ಆಗ ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ಜಿಲ್ಲೆ ಅಂತ ಒಂದು ಕಾಣಿಸ್ತದೆ. ಅಂತ ಸಂದರ್ಭದಲ್ಲಿ ಇಡೀ ರಾಜ್ಯದ ಉದ್ದಗಲಕ್ಕೂ ಏನು ಚಾಮರಾಜನಗರದಿಂದ ಬೀದರ್ವರೆಗೂ ಎಲ್ಲ ಜಿಲ್ಲೆಗಳಿಗೂ ಮಾನ್ಯ ನ್ಯಾಯಮೂರ್ತಿಗಳು ಅಡ್ಡಾಡಿ ಈ ಪುಸ್ತಕದ ಬೆಲೆ ಕೇವಲ ಹತ್ತು ರೂಪಾಯಿ. ಆ ಒಂದು ಟೀ ಬೆಲೆ ಎಷ್ಟು? ಹತ್ತು ರೂಪಾಯಿ. ಒಂದು ಜೆರಾಕ್ಸ್ ಮಾಡಿದ್ರೆ ಈಗ ಹತ್ತು ರೂಪಾಯಿ. ಒಂದು ನಾಳೆ ಜೆರಾಕ್ಸ್ ಮಾಡಪ್ಪ ಹಿಂದೆ ಮುಂದೆ ಅಂದ್ರೆ ಆ ಜನರೇಟ್ ಮಾಡಿ ಕರೆಂಟ್ ಹೊರಟಾಗತ್ತೆ ಸರ್ ಐದೈದು ರೂಪಾಯಿ ಅಂತೇಳಿ ಪಕ್ಕದ ಅಂಗಡಿಯಲ್ಲಿ ಒಂದು ಜೆರಾಕ್ಸ್ ಮಾಡೋದು ಹತ್ತು ರೂಪಾಯಿ ಕೇಳ್ತಾರೆ ಅಲ್ವಾ? ಯಾವ ಒಬ್ರು ಯಾರೋ ಒಬ್ರು ಭಿಕ್ಷಾಟನೆ ಮಾಡೋ ಸಂದರ್ಭದಲ್ಲಿ ಯಾರಿಗೋ ಹತ್ತು ಇಪ್ಪತ್ತು ಐವತ್ತು ರೂಪಾಯಿ ಕೊಟ್ಬಿಡ್ತು. ಆದ್ರೆ ಈ ಪುಸ್ತಕ ನಿಮ್ಮ ಜೀವನವನ್ನ ಬದಲಾವಣೆ ಮಾಡ್ತದೆ. ಈ ಪುಸ್ತಕದಲ್ಲಿ ಮಾನ್ಯ ನ್ಯಾಯಮೂರ್ತಿಗಳು ಬಹಳ ವಿಶೇಷವಾಗಿ ತಮಗೆಲ್ಲ ಅರ್ಥವಾಗುವ ರೀತಿಯಲ್ಲಿ ಜೀವನಾಂಶ ಅಂದ್ರೆ ಏನು, ಹಾಗೆ ಉಚಿತ ಕಾನೂನು ಅರಿವು ಮತ್ತು ನೆರವು ಅಂತಕ್ಕಂಥದ್ದು ಮಾನ್ಯ ನ್ಯಾಯಮೂರ್ತಿಗಳು ಹೇಳಿದಾಗೆ ನಮ್ಮ ಮಂಡ್ಯ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದಲ್ಲಿ ಎಲ್ಲ ಹೆಣ್ಮಕ್ಳಿಗೆ ಹಿಂದೆ ತಪ್ಪು ತಿಳುವಳಿಕೆ ಇತ್ತು, ಬರೀ ಎಸ್ ಸಿ ಎಸ್ ಟಿಗಳು ಮಾತ್ರ ಉಚಿತ ಹಾಗೆ ಹೀಗೆ ಅಂತಕ್ಕಂಥದ್ದು, ಬೇರೆ ಮಕ್ಕಳು ನಮ್ಗೆ ಉಚಿತ
ಇದ್ರೂ ಸಹ ಅಪರಾಧಗಳು ನಡೀತಾನೆ ಇರ್ತವೆ. ಕೋರ್ಟಲ್ಲಿ ಕೇಸ್ ಮುಗಿದ್ರೂ ಸಹ ಮತ್ತೆ ಕೇಸ್ಗಳು ಬರ್ತಾನೆ ಇರ್ತವೆ. ಯಾಕೆ ಬರ್ತಾ ಇದ್ದಾವೆ ಅಂತ ನಾವು ಕ್ವಶನ್ ಮಾಡಿದಾಗ ನಮ್ಮ ಸಾಹೇಬ್ರು ಈಗಾಗಲೇ ಹೇಳಿದ್ರು, ಕಾನೂನ ಕಾನೂನಿಗೆ ಒಂದು ಗೌರವ ಕೊಡದೇ ಇರುವಂಥದ್ದು ಅಥವಾ ಕಾನೂನನ್ನ ಧಿಕ್ಕರಿಸ್ತಾ ಇರುವಂಥದ್ದು. ಅದನ್ನ ನಾವು ಸರಿಯಾಗಿ ಅರ್ಥ ಮಾಡಿಕೊಂಡು ಅದನ್ನ ಪಾಲನೆ ಮಾಡಿದಾಗ ಮಾತ್ರ ಇಂತಹ ಅಪರಾಧಗಳು ಕಡಿಮೆ ಆಗಕ್ಕೆ ಸಾಧ್ಯ. ಪ್ರತಿಯೊಬ್ಬರು ಸಹ ಜೀವನ ನೆಮ್ಮದಿಯಿಂದ, ಶಾಂತಿ ಸುವ್ಯವಸ್ಥೆಯಿಂದ ಬದುಕಕ್ಕೆ ಸಾಧ್ಯ. ಈಗ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಜಾರಿಗೆ ಬಂತು. ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಜಾರಿಗೆ ಬಂದರೂ ಸಹ ಬಾಲ್ಯ ವಿವಾಹಗಳು ನಡೀತಾ ಇರುವಂತ ಸ್ಟ್ಯಾಟಿಸ್ಟಿಕ್ಸ್ ನಮ್ಮಲ್ಲಿ ಬರುತ್ತೆ. ಆಗ ಎಷ್ಟೋ ಜನ ಇದನ್ನ ಪ್ರತಿಯೊಬ್ಬರು ಸಹ ಖಂಡಿಸ್ಬೇಕು. ಯಾಕಂದ್ರೆ ಬಾಲ್ಯ ವಿವಾಹ ಅನ್ನುವಂಥದ್ದು ಒಬ್ಬ ಬಾಲ್ಯನ ಕಸಿದ್ಕೊಳ್ಳುವಂಥದ್ದು. ಅದು ಹೆಣ್ಣಾಗ್ಬೋದು, ಗಂಡಾಗ್ಬೋದು. ನಮ್ಗೆ ಗೊತ್ತೇ ಇದೆ, ಬಾಲ್ಯ ವಿವಾಹ ಅಂದ್ರೆ ಹದಿನೆಂಟು ವರ್ಷ ಒಳಗಡೆ ಇರುವಂತ ಹೆಣ್ಮಗುವಿಗೆ ಮತ್ತೆ ಇಪ್ಪತ್ತೊಂದು ವರ್ಷ ಒಳಗಡೆ ಇರೋ ಗಂಡು ಮಗುವಿಗೆ ಮದುವೆ ಮಾಡುವಂಥದ್ದು ಬಾಲ್ಯ ವಿವಾಹ, ಅದು ಕಾನೂನು ಬಾಹಿರ. ಅಂತ ಬಾಲ್ಯ ವಿವಾಹನ ಮಾಡಿದಂಥವ್ರಿಗೆ ಅವ್ರ ತಂದೆ ತಾಯಿ ಆಗ್ಬೋದು ಅಥವಾ ಬಾಲ್ಯ ವಿವಾಹದಲ್ಲಿ ಸಹಕರಿಸಿದವ್ರಿಗೆ ಎಲ್ಲರೂ ಸಹ ತಪ್ಪಿತಸ್ಥರಾಗ್ತಾರೆ, ಅಪರಾಧಿಗಳಾಗ್ತಾರೆ. ಅದರಿಂದ ಯಾರು ಸಹ ಇಂಥ ಒಂದು ಏನದು ಈ ತರ ಒಂದು ಮೂಢಾಚಾರ ಮೌಢ್ಯಕ್ಕೆ ಇದಾಗ್ಬಾರ್ದು, ಖಂಡಿಸ್ಬೇಕು. ನಾವೆಲ್ಲರೂ ಸಹ ಒಗ್ಗೂಡಿ ಖಂಡಿಸ್ಬೇಕು. ಯಾರೋ ಮನೇಲಿ ಆಗ್ತಾ ಇದೆ ಬಿಡಿ ಅಂತ ಹೇಳ್ಬಿಟ್ಟು ನಾವು ನಿರ್ಲಕ್ಷ್ಯ ವಹಿಸಿದಾಗ ಅದು ತಪ್ಪಾಗ್ತೈತೆ. ಯಾಕಂದ್ರೆ ನಾವು ಭಾರತದ ಪ್ರಜೆಗಳಾಗಿ ನಾವು ಒಂದು ನಮ್ಮ ಭಾರತ ದೇಶವನ್ನು ಗಟ್ಟಿಮುಟ್ಟಾಗಿ ನಾವು ಸುಭದ್ರ ರೀತಿಯಲ್ಲಿ ಪ್ರತಿಷ್ಠಾಪಿಸ್ಬೇಕಂತ ಅಂದ್ರೆ ಸಾಮಾಜಿಕ ಜವಾಬ್ದಾರಿ ನಮ್ಮಲ್ಲಿ ಮೂಡ್ಬೇಕು. ಅವ್ರ ಮನೆಯಲ್ಲ ತೊಂದರೆ ಇದೆ ಅಂತ ನಾವು ನಿರ್ಲಕ್ಷ್ಯ ಮಾಡುವಂಥದ್ದಲ್ಲ, ನಾಳೆ ದಿವಸ ನಮ್ಮ ಮನೆಗೂ ತೊಂದರೆ ಆಗ್ಬೋದು. ಅದರಿಂದ ಅದನ್ನ ಎಲ್ಲರೂ ಸಾಮಾಜಿಕವಾಗಿ ಬಹಿಷ್ಕರಿಸ್ಬೇಕು, ಧಿಕ್ಕರಿಸ್ಬೇಕು. ಯಾರನ್ನ ಹತ್ರ ಮಾಡ್ತಾ ಇದಾರೆ ಅಂತ ಕಂಡು ಬಂದಾಗ ಮಕ್ಕಳ ಸಹಾಯವಾಣಿ ಇದೆ, ಹತ್ತು ತೊಂಬತ್ತೆಂಟು, ಅದಕ್ಕೆ ಕರೆ ಮಾಡಿ. ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗಲ್ಲ, ನಿಮ್ಮ ಹೆಸರು ಸಹ ಬಹಿರಂಗ ಪಡಿಸಲ್ಲ. ಅಟ್ಲೀಸ್ಟ್ ಆ ಮದುವೆ ತಡೆದಾಗ ಇಬ್ರು ಏನು ಆ ವಯಸ್ಕರು ಇರ್ತಾರೆ, ಅಟ್ಲೀಸ್ಟ್ ಅವ್ರ ಮುಂದೆ ಒಳ್ಳೆ ಎಜುಕೇಶನ್ ಮಾಡಿ ಒಳ್ಳೆ ಅಧಿಕಾರಿಗಳು ಅಥವಾ ಒಂದು ಒಳ್ಳೆ ಕುಟುಂಬದ ಸದಸ್ಯರಾಗಕ್ಕೆ ಕಾರಣ ಆಗ್ತದೆ. ಆ ಒಂದು ಕಾರಣಕ್ಕೆ ನಾವು ನೆರವಾಗಕ್ಕೆ ಅನುಕೂಲ ಆಗುತ್ತೆ. ಅದರಿಂದ ಎಲ್ಲ ಸಾಮಾಜಿಕ ಜವಾಬ್ದಾರಿ ಮೆರೆಯೋಣ. ಮತ್ತೆ ಪೋಸ್ಕೋ ಕಾಯ್ದೆ ನಮ್ಗೆಲ್ಲ ಗೊತ್ತಿದೆ, ಅಪ್ರಾಪ್ತ ವಯಸ್ಕರನ್ನ ಲೈಂಗಿಕ.